Belagavi ತಾವು ಹೇಳಿದಾಗೆ ಇಡೀ ಗೋವಾ ಸ್ಟೇಟ್ ಏನಿದೆ ಅದರ 3.5 ಪಟ್ಟು ಬರೀ ನನ್ನ ಒಂದೇ ಜಿಲ್ಲೆ ಇದೆ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟಲ್ಲಿ ಡೆತ್ ನಮ್ಮ ಜಿಲ್ಲೆಯಲ್ಲೇ ಆಗುತ್ತೆ. ಅತಿ ಹೆಚ್ಚು ಮರ್ಡರ್ಸು Belagavi, ಅತಿ ಹೆಚ್ಚು ಚೈಲ್ಡ್ ಮ್ಯಾರೇಜ್ ಕೇಸ್ಗಳು ಇಲ್ಲಿ, ಅತಿ ಹೆಚ್ಚು ಪೋಕ್ಸೋ ಕೇಸ್ಗಳು ಇಲ್ಲಿ.
Belagavi ಲೆ.
ಈ ವರ್ಷ ನಮ್ಮ ಟೀಮ್ನ ಜೊತೆಗೂಡಿ ಆ ಇನ್ಕ್ರೀಸಿಂಗ್ ಟ್ರೆಂಡನ್ನು ಸ್ಟಾಪ್ ಮಾಡಿದ್ವಿ. So I feel this is an achievement that my team is responsible.
ಈ ಇಷ್ಟೂ ಪೋಸ್ಟಿಂಗಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಹೇಳಿದ್ರೆ, ತುಂಬಾ ಖುಷಿ ಕೊಟ್ಟಂತಹ ಪೋಸ್ಟಿಂಗ್ ಯಾವ ಜಿಲ್ಲೆಯಲ್ಲಿ, ಯಾವ ಕಡೆ, ಜೊತೆಗೆ ತುಂಬಾ ಕ್ರೂಷಿಯಲ್ ಇದು, ಇದನ್ನ ಟ್ಯಾಕಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಯ್ತು ಈ ಒಂದು ವಿಚಾರ, ಒಂದು ಕೇಸ್ನ ಅಂತ ಬಂದಾಗ ಎಲ್ಲಿ ಅಂತ?
ಸೆಪ್ಟೆಂಬರಲ್ಲಿ. ಪ್ರತಿಯೊಂದು posting has been excellent to me. Like I said, Davanagere first ಜಿಲ್ಲೆ, ಜನ ತುಂಬ ಪ್ರೀತಿ ತೋರಿಸಿದ್ರು, ನಮ್ಮ ಸಿಬ್ಬಂದಿಗಳು ಕೂಡ ತುಂಬ ಪ್ರೀತಿ ತೋರಿಸಿದ್ರು. ನಾನು ಅಲ್ಲಿಂದ ಟ್ರಾನ್ಸ್ಫರ್ ಆದಾಗ ನನಗೆ ಬೀಳ್ಕೊಡುಗೆ ಕೊಟ್ಟಂಥದ್ದು ಇವತ್ತಿಗೂ ನನಗೆ ಕಣ್ಕಟ್ಟಿದೆ. ತುಂಬ ಅದ್ಧೂರಿಯಾದ ಬೀಳ್ಕೊಡುಗೆ. ಲಿಟ್ರಲಿ ಹೆಗಲ ಮೇಲೆ ಕೂಡಿಸ್ಕೊಂಡು, ನನ್ನ ಜೀಪಲ್ಲಿ ಕೂಡಿಸ್ಕೊಂಡು ಒಂದು ಮೆರವಣಿಗೆ ಮಾಡಿ, ತಾವು ಸ್ವತಃ ಹಗ್ಗದಿಂದ ಎಳೆದು ಪುಷ್ಪಮಾಲೆ ಮಾಡಿ, ಮೈ ಗಾಡ್, ನನ್ನ ಫ್ಯಾಮಿಲಿ ನಾನು ಇವತ್ತಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ದಾವಣಗೆರೆದು ಪ್ರೀತಿ. ಹೊನ್ನಾಳಿಲಿ ಅದನ್ನು ಹ್ಯಾಂಡಲ್ ಮಾಡಿದ್ದು, ನಮ್ಮ ಸಿಬ್ಬಂದಿಗಳಿಗೆ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದು ಒಂದು ಕಡೆ. ನೆಕ್ಸ್ಟ್ ಬ್ಯಾಂಗ್ಳೂರು ರೂರಲಲ್ಲಿ ಹೊಸಕೋಟೆ ಅನುಭವ, no incidents, zero murders, great exposure during elections. Railway personally free time, entire state jurisdiction, ಓಡಾಟ, ಎಕ್ಸ್ಪೋಜರು, ಸಿಬ್ಬಂದಿಗೆ ಅವ್ರಿಗೆ ಬೇಕು ತಮ್ಮ ಹತ್ತಿರದ ಊರಿಗೆ ಪೋಸ್ಟಿಂಗ್ ಕೊಟ್ಟಂಥ ಧನ್ಯತೆ, again excellent. North East DCP ಇದ್ದಾಗ ಕೋವಿಡ್, it was a ಹ್ಯುಮ್ಯಾನಿಟಿಗೆ ಒಂದು ಗ್ರೇಟೆಸ್ಟ್ ಚಾಲೆಂಜ್. ಯಾರಿಗೂ ಗೊತ್ತಿಲ್ಲ, ಬಟ್ ಮಹಾಮಾರಿಗಳು ಪಿಡುಗುಗಳ ಬಗ್ಗೆ ಕೇಳಿದ್ವಿ. It was a ಮಹಾಮಾರಿ. ನಾವು ಮುಂಚೆ ಈ ಕಾಲೆರಾ ಮಹಾಮಾರಿ ಆದಾಗ, ಮತ್ತು ಗ್ರೇಟ್ ಫ್ಯಾಮಿನ್ ಆದಾಗ, ಬೆಂಗಾಲ್ ಫ್ಯಾಮಿನ್ ಆದಾಗ, ಅದೆಲ್ಲ ನಾವು ಮೆಡಿಕಲ್ ಸ್ಕೂಲಲ್ಲಿದ್ದಾಗ ಕಲ್ತಿದ್ವಿ. ಅದೆಲ್ಲ ಎಕ್ಸ್ಪೋಜರು ನಮಗೆ ನಾರ್ತ್ ಈಸ್ಟ್ DCP ಇದ್ದಾಗ ಹೆಲ್ಪ್ ಆಯಿತು. Then CIDಯಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ exposure. ಮತ್ತು DCP ಇಷ್ಟಂತರೂ ಹೇಳಿದೆ. Every posting has been very very fulfilling. ಒಂಥರ ಲರ್ನಿಂಗ್ ಕರ್ವ್, ಓ ನಾನು ಈಗ ಎಲ್ಲ ಕಲ್ತಿದ್ದೀನಿ ಅನ್ನೋಷ್ಟೊತ್ತಿಗೆ ಒಂದು ಹೊಸ ಚಾಲೆಂಜ್, ಅದಕ್ಕೆ ನಮ್ಮ ಟೀಮ್ ರೆಡಿ ಆಗೋದು. ನನಗೆ ಎಷ್ಟೇ ಡಿಫಿಕಲ್ಟ್ ಸಿಚುವೇಶನ್ ಇದ್ದರೂ ಕೂಡ ಎಂದೂ ಕೂಡ ನಾನು ಇದನ್ನು ಹ್ಯಾಂಡಲ್ ಮಾಡಲಿಕ್ಕೆ ಆಗಲ್ಲ ಅಂತ ಅನ್ನಿಸ್ತಿಲ್ಲ.
ಹ್ಮ್ ಹ್ಮ್
Always we had the support of guidance from senior officers, team support. ಇದನ್ನು ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಥವಾ ಇದಕ್ಕಿಂತ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಇಲ್ಲಿವರೆಗೂ ನನಗೆ ಆ ಪರಿಸ್ಥಿತಿ ಬಂದಿಲ್ಲ. ಇನ್ಫ್ಯಾಕ್ಟ್ ಸಣ್ಣ ಪುಟ್ಟ ಅನ್ನಿಸ್ಬೋದು, ಓ ಈ ಬಂದೋಬಸ್ತಲ್ಲಿ ಹೀಗೆ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳಿ. But it is minor corrections ಹೊರತು ಮೇಜರ್ ಯಾವುದು ನನಗೆ ಅನಿಸಿಲ್ಲ. It was a great learning curve and we were always, not only me, my team also was always up for the challenge.
ಹ್ಮ್
ಇಲ್ಲಿವರೆಗೂ ನಾನು 4 ಪ್ರೈಮ್ ಮಿನಿಸ್ಟರ್ ಬಂದೋಬಸ್ತ್ನ ಮಾಡಿದ್ದೇನೆ. It is the best bandobast that anybody can face, and all the bandobast ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ ಆಗಿದೆ, ನಮ್ಮ ಸೀನಿಯರ್ ಆಫೀಸರ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಆಗಿದೆ.
ಇನ್ನು Belagavi ದೊಡ್ಡ ಜಿಲ್ಲೆ, ದೊಡ್ಡ ಜವಾಬ್ದಾರಿ. ಈಗ Suvarna Soudha ದಲ್ಲಿ ಸೆಷನ್ ಬೇರೆ ನಡೀತಾ ಇದೆ. ತುಂಬಾ ಕೆಲಸ ಬಿಡುವಿಲ್ಲದ ರೀತಿಯಲ್ಲಿ ತಾವು ಕೂಡ ಇಷ್ಟೊತ್ತು ಟೈಮ್ ಕೊಟ್ಟಿದ್ದೆ ನಮಗೆ ತುಂಬಾ ಗ್ರೇಟ್ ಅಂತ ಅನ್ಸುತ್ತೆ. ಬಟ್ ಇದರ ನಡುವೆ Belagavi ಜಿಲ್ಲೆಯ ಭದ್ರತೆ ಬಗ್ಗೆ ಮಾತಾಡೋದಾದ್ರೆ ಒಂದಷ್ಟು ಕ್ರೈಮ್ ರೇಟ್ಗಳು Belagavi ಜಿಲ್ಲೆಯಲ್ಲೇ ಜಾಸ್ತಿ ಆಗುತ್ತೆ, ಆಗಿಂದಾಗೆ ಆಗ್ತಾನೆ ಇರುತ್ತೆ ಅನ್ನೋ ಸುದ್ದಿನ ನಾವು ಕೂಡ ತೋರಿಸ್ತಾ ಇರ್ತೀವಿ. ಇಲ್ಲಿನ ಭದ್ರತೆ ಬಗ್ಗೆ ನೀವು ತೆಗೆದುಕೊಳ್ಳುವಂತ ಕೆಲವೊಂದು ಆಕ್ಷನ್ಸ್ ಬಗ್ಗೆ ಹೇಳೋದಾದ್ರೆ?
ನಾನೊಬ್ಬನೇ ಏನೂ ಮಾಡಲಿಕ್ಕಾಗಲ್ಲ. It is always the team. ಇವತ್ತು Belagavi ಯಲ್ಲಿ ಸ್ವಲ್ಪ ಕ್ರೈಮ್ ರೇಟ್ ಕಮ್ಮಿ ಆಗಿದೆ, ಲಾ ಆ್ಯಂಡ್ ಆರ್ಡರ್ ಸರಿದೆ ಅಂದರೆ ನಾನು ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಇದರ ಶ್ರೇಯಸ್ಸನ್ನು ನೀಡಲಿಕ್ಕೆ ಇಚ್ಛೆಪಡ್ತೀನಿ. ಕಳೆದ 1.5 ವರ್ಷದಿಂದ all law and order situation create ಆಗ್ತವೆ, ಆದರೆ ಅದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನುವಂಥದ್ದು ನಮ್ಮ ಕೈಯಲ್ಲಿರುತ್ತೆ.
ಹ್ಮ್
ಎಲ್ಲ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. Belagavi ತಾವು ಹೇಳಿದಾಗೆ ರಾಜ್ಯದಲ್ಲೇ ಅತಿ ದೊಡ್ಡ ಜಿಲ್ಲೆ. ಇದು 13,500 ಸ್ಕ್ವೇರ್ ಕಿಲೋಮೀಟ್ರ್ ಇರ್ತಕ್ಕಂಥ ಜಿಲ್ಲೆ. ಈ 13,500 ಸ್ಕ್ವೇರ್ ಕಿಲೋಮೀಟ್ರ್ ನಿಮಗೆ ಇದರ ಅಗಾಧತೆ ನಿಮಗೆ ಅರಿವು ಮಾಡಬೇಕು ಅಂತಂದರೆ, ಹೇಳಬೇಕು ಅಂತಂದರೆ, ಬೆಂಗಳೂರು ಏನಿದೆಯಲ್ಲ ಅದರ 20 ಪಟ್ಟು
ಹ್ಮ್
ಜಾಗದಲ್ಲಿ.
ಇಡೀ ಗೋವಾ ಸ್ಟೇಟ್ ಏನಿದೆ ಅದರ 3.5 ಪಟ್ಟು ಬರೀ ನನ್ನ ಒಂದೇ ಜಿಲ್ಲೆ ಇದೆ. ಇಷ್ಟು ದೊಡ್ಡ ಜಿಲ್ಲೆ. ಸೊ ಹಾಗಾಗಿ ಇಲ್ಲಿ ಈ ಜಿಲ್ಲೆ ಸುಮಾರು 3-4 ಜಿಲ್ಲೆಗಳಿಗೆ ಸಮನಾದಂಥದ್ದು. ಹಾಗಾಗಿ ಇಡೀ ಜಿಲ್ಲೆಯ ಪಾಪ್ಯುಲೇಷನ್ ಕೂಡ 55 ಲಕ್ಷ ಇದೆ. ಆಫ್ಟರ್ ಬ್ಯಾಂಗ್ಳೂರು ಅತಿ ಹೆಚ್ಚು ಪಾಪ್ಯುಲೇಷನ್ ಇರೋದು ನಮ್ಮ ಜಿಲ್ಲೆಯಲ್ಲಿ.
Belagavi.
ಹಾಗಾಗಿ ಕ್ರೈಮ್ ರೇಟು ಉಳಿದ ಜಿಲ್ಲೆಗಳಿಗೆ ಹೋಲಿಸ್ಕೊಂಡ್ರೆ ಜಾಸ್ತಿನೇ ಇರುತ್ತೆ. ಆದರೆ ನಾವು ಅದನ್ನು ಕೆಲವೊಂದು ವಿಚಾರದಲ್ಲಿ, ಉದಾಹರಣೆಗೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟಲ್ಲಿ ಡೆತ್ತು ನಮ್ಮ ಜಿಲ್ಲೆಯಲ್ಲೇ ಆಗ್ತಾಯಿತ್ತು. ಅತಿ ಹೆಚ್ಚು ಮರ್ಡರ್ಸು Belagavi ಯಲ್ಲಿ, ಅತಿ ಹೆಚ್ಚು ಪೋಕ್ಸೋ ಕೇಸ್ಗಳು ಇಲ್ಲೇ, ಅತಿ ಹೆಚ್ಚು ಚೈಲ್ಡ್ ಮ್ಯಾರೇಜ್ ಕೇಸ್ಗಳು ಇಲ್ಲಿ.
Belagavi ಲೆ.
ಹೀಗೆ ಕೆಲವೊಂದು ಅತಿ ಹೆಚ್ಚು ಇರೋದನ್ನು ಪ್ರತಿ ವರ್ಷ ಇದು ಇನ್ಕ್ರೀಸ್ ಆಗ್ತಾಯಿತ್ತು. ಈ ವರ್ಷ ನಮ್ಮ ಟೀಮ್ನ ಜೊತೆಗೂಡಿ ಕೆಲವೊಂದು ವಿನೂತನ ಕ್ರಮಗಳನ್ನು ತೆಗೆದುಕೊಂಡು ಆ ಇನ್ಕ್ರೀಸಿಂಗ್ ಟ್ರೆಂಡನ್ನು ಸ್ಟಾಪ್ ಮಾಡಿದ್ದೀವಿ. ಆ ಇನ್ಕ್ರೀಸಿಂಗ್ ಟ್ರೆಂಡನ್ನು ಸ್ಟಾಪ್ ಮಾಡಿ ಮೇಜರ್ ಕ್ರೈಮ್ಸ್ದು 5% 10% ರಿಡಕ್ಷನ್ ಆಗಿದೆ. So I feel this is an achievement that my team is responsible for. ಈಗಾಗಲೇ ನಾನು ಹೇಳಿದಾಗೆ ಕಳೆದ ವರ್ಷ ನಮ್ಮ ಜಿಲ್ಲೆಯಲ್ಲಿ 760 ಫೇಟಲ್ ಆಕ್ಸಿಡೆಂಟ್ಸು, ಅದರಲ್ಲಿ 810 ಜನ ಪ್ರಾಣ ಕಳ್ಕೊಂಡಿದ್ರು. ಇಲ್ಲಿವರೆಗೂ ಈ ವರ್ಷ ನಾವು 15% ರಿಡಕ್ಷನ್ ಮಾಡಿದ್ದೀವಿ. It is a great achievement personally. As a doctor also I feel very happy about this. Murders 10% ಕಮ್ಮಿ ಆಗಿದೆ, ಅಟೆಂಪ್ಟ್ ಟು ಮರ್ಡರ್ಸ್ 15% ಕಮ್ಮಿ ಆಗಿದೆ, ಪೋಕ್ಸೋ ಕಳೆದ ವರ್ಷದಷ್ಟೇ ಆಗಿದೆ, ಚೈಲ್ಡ್ ಮ್ಯಾರೇಜಸ್ಸು ಅಷ್ಟೇ ಆಗಿದೆ. ಬಟ್ ಈ ಒಂದು ವಿಚಾರದಲ್ಲೂ ಕೂಡ ನಾವು ಕೆಲವೊಂದು ಕ್ರಮಗಳನ್ನ ತಗೊಂಡಿದ್ದೀವಿ. ಕೆಲವೊಂದು ವಿಮೆನ್ ಮತ್ತು ಚೈಲ್ಡ್ ಆರ್ಗನೈಸೇಷನ್ಸ್ NGOಗಳ ಜೊತೆ ಸೇರಿಕೊಂಡು ನಮ್ಮ ಮ್ಯಾಪನ್ನು ಇಟ್ಕೊಂಡು ಕಳೆದ 5 ವರ್ಷದಲ್ಲಿ ಯಾವ್ಯಾವ ಭಾಗಗಳಲ್ಲಿ ಈ ಚೈಲ್ಡ್ ಮ್ಯಾರೇಜು, ಪೋಕ್ಸೋ ಕೇಸಸ್ ಜಾಸ್ತಿ ಆಗಿದೆಯೋ ಆ ಹಳ್ಳಿಗೆ ಹೋಗ್ಬಿಟ್ಟು ನಮ್ಮ ಪೊಲೀಸ್ನವರು ಮತ್ತು ಈ NGOಗಳು ಸೇರಿಸ್ಬಿಟ್ಟು ಟಾರ್ಗೆಟೆಡ್ ಅಪ್ರೋಚ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. Next 1 or 2 year I am sure ಅಲ್ಲೂ ಕೂಡ ನಮಗೆ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ಇದೆ.
ಓಕೆ.
ದೊಡ್ಡ ಜಿಲ್ಲೆ ಇದೆ, ಸರ್ಕಾರ ವಿಶ್ವಾಸ ಇಟ್ಟು ನಮಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದೆ. ಇದನ್ನು ನಾವು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀವಿ.
ಈ ಕ್ರೈಮ್ ರೇಟ್ ಕಮ್ಮಿ ಆಗಲಿ ಅಂತಾನೆ ದೇವರ ಮೊರೆ ಹೋಗಿದ್ದು ಇದೆ. ಆದರೆ ಠಾಣೆಯಲ್ಲೇ ಹೋಮ ಹವನ ಎಲ್ಲ ಮಾಡಿ ಕ್ರೈಮ್ ರೇಟ್ ಕಮ್ಮಿ ಕಮ್ಮಿ ಆಗ್ಲಪ್ಪ ಅಂತ ಪೊಲೀಸರೇ ಬೇಡ್ಕೊಂಡಿದ್ದಿದೆ ಅನ್ನೋ ವಿಷಯಕ್ಕೆ ಏನು ಹೇಳ್ತೀರಾ?
ಈಗ ಅಲ್ಲ, ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಕೆಲವೊಂದು ಸತಿ ಹಂಗೆ ಮಾಡಿರ್ತಾರೆ.
ನಾವು ಪೊಲೀಸರು ಕೂಡ ಸಮಾಜದ ಭಾಗ. ಸೊ ಸಮಾಜದಲ್ಲಿರ್ತಕ್ಕಂಥ ಭಾವನೆಗಳು, ಭಕ್ತಿ ಕೂಡ ನಮ್ಮ ಪೊಲೀಸರಲ್ಲಿ ಇರೋದು ಸಹಜ. ಸಮಾಜದಲ್ಲಿರ್ತಕ್ಕಂಥ ಪಾಸಿಟಿವ್ ನಮ್ಮಲ್ಲಿರ್ತವೆ, ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳು ನಮ್ಮಲ್ಲಿರ್ತವೆ. ಸಮಾಜಕ್ಕೆ ಬಿಟ್ಟು ಹೊರತಾಗಿ ನಾವಿರ್ತಕ್ಕಂಥವ್ರದಲ್ಲ. ನಮ್ಮ ಟ್ರೈನಿಂಗ್ ಎಸ್ ನಮಗೆ ಒಂದು ರೀತಿಯಿಂದ ಇರಲಿಕ್ಕೆ ಪ್ರೇರೇಪಣೆ ಕೊಡುತ್ತೆ. ಆ ರೀತಿ ಏನು ಈ ಪೂಜೆ ಪುನಸ್ಕಾರದ ಮೂಲಕ ನಾವು ಮಾಡಬಾರ್ದು ಐಡಿಯಲಿ, ಬಟ್ ಮಾಡಿದ್ದಾರೆ. ಅವರಿಗೆ ಬುದ್ಧಿವಾದ ಕೂಡ ಹೇಳಿದ್ದೀವಿ.
<laughs> ಓಕೆ.